ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ರಥಸಪ್ತಮಿಯ ಬಗ್ಗೆ ನೀವು ವಿಷಯಗಳನ್ನು ತಿಳಿತಾ ಬರ್ತಾ ಇದ್ದೀರಾ. ಹಾಗೆಯೇ ಇವತ್ತು ಹೇಳ್ತಕ್ಕಂಥ ವಿಷಯ ಅಂತಂದರೆ, ರಥಸಪ್ತಮಿ ದಿವಸ ನಾವು ಯಾವ ದಾನವನ್ನು ಕೊಡಬೇಕು, ಅದರಿಂದ ಏನು ನಮಗೆ ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣಂತೆ. ಹಾಗೆಯೇ ರಥಸಪ್ತಮಿ ದಿವಸ ನಾವು ಇನ್ನೂ ಒಂದು ಮುಖ್ಯವಾದ ಒಂದು ಕೆಲಸವನ್ನು ಮಾಡಬೇಕು. ಅದು ಏನು ಅಂತ ಸಹ ನಿಮಗೆ ಮುಂದೆ ತಿಳಿಸ್ತಾ ಹೋಗ್ತೀನಿ. ಹಾಗೆ ಯಾವ ನೈವೇದ್ಯವನ್ನು ನಾವು ಭಗವಂತನಿಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ತೀನಂತೆ. ರಥಸಪ್ತಮಿ ದಿವಸ ನಾವು ಕೂಷ್ಮಾಂಡ ದಾನವನ್ನು ಮಾಡಬೇಕು. ಕೂಷ್ಮಾಂಡ ಅಂತಂದರೆ ಬೂದುಗುಂಬಳಕಾಯಿ. ಹೇಗೆ ದಾನವನ್ನು ಮಾಡಬೇಕು ಅಂದರೆ, ಬೂದುಗುಂಬಳಕಾಯಿನ ತರಬೇಕು, ಅದಕ್ಕೆ ಮೇಲೆ ತುಪ್ಪವನ್ನು ಸವರಬೇಕು. ಸ್ವಲ್ಪ ತುಪ್ಪವನ್ನು ಬೂದುಗುಂಬಳಕಾಯಿಗೆ ಸವರಿಬಿಟ್ಟು ಅದರ ಮೇಲೆ ದಕ್ಷಿಣೆಯನ್ನು ಇಟ್ಟು ಬ್ರಾಹ್ಮಣರಿಗೆ ದಾನವನ್ನು ಕೊಡಬೇಕು. ಯಾಕೆ ಹೀಗೆ ಅಂತಂದರೆ, ಗರ್ಭದೋಷ ಏನಾದರೂ ಇದ್ದರೆ, ಸಂತಾನ ಭಾಗ್ಯ ಆಗ್ತಾ ಇಲ್ಲ ಅಂತನ್ನೋರು ಈ ಥರ ಬೂದುಗುಂಬಳಕಾಯಿ ದಾನವನ್ನು ಕೊಡಬೇಕು. ಹಾಗೆಯೇ ವಂಶ ಅಭಿವೃದ್ಧಿಗಾಗಿ ಸಹ ನಾವು ಕೂಷ್ಮಾಂಡ ದಾನವನ್ನು ರಥಸಪ್ತಮಿ ದಿವಸ ಕೊಡಬೇಕಾಗುತ್ತೆ. ಈ ಕೂಷ್ಮಾಂಡ ದಾನವನ್ನು ನೀವು ಬೆಳಗ್ಗೆ ಆದರೂ ಕೊಡ್ಬೋದು ಅಥವಾ ಸಂಜೆ ಆದರೂ ಕೊಡ್ಬೋದು. ನಮಗೆ ಬೆಳಗ್ಗೆ ಕೊಡೋದಕ್ಕಾಗೋದಿಲ್ಲ ಅನ್ನೋರು ತುಪ್ಪ ಸವರ್ಬಿಟ್ಟು ದಕ್ಷಿಣೆ ಸಹಿತ ದೇವರ ಮುಂದೆ ಇಡ್ರಿ, ಸಂಕಲ್ಪವನ್ನು ಮಾಡಿಕೊಳ್ಳ್ರಿ. ಸಾಯಂಕಾಲ ತೊಗೊಂಡೋಗಿ ನೀವು ಕೊಡ್ಬೋದು. ಇಲ್ಲ ಬೆಳಗ್ಗೆ ಕೊಡೋರು ಸಹ ಬೆಳಗ್ಗೆ ದಾನವನ್ನು ಕೊಡ್ಬೋದು. ಇನ್ನು ಕೂಷ್ಮಾಂಡ ದಾನವನ್ನು ಮಾಡುವಾಗ ಒಂದು ಮಂತ್ರವನ್ನು ಹೇಳಬೇಕು. ಕೂಷ್ಮಾಂಡಂ ತಿಲಗವ್ಯಾಢ್ಯಂ ಬ್ರಹ್ಮಣ ನಿರ್ಮಿತಂ ಪುರ ಯಸ್ಮಾದಸ್ಯ ಪ್ರದಾನೇನ ಸಂತತಿ ವರ್ಧತಾಂ ಮಮ ಅಂತ ಹೇಳಿಬಿಟ್ಟು ಈ ದಾನವನ್ನು ಕೊಡಬೇಕಾಗತ್ತೆ. ಅಂದರೆ ಸಂತತಿ ಮುಂದೆ ಬರೀಲಿ, ನಮ್ಮ ಒಂದು ವಂಶ ಉದ್ಧಾರ ಆಗಲಿ. ಹಾಗೆಯೇ ಗರ್ಭದಲ್ಲಿ ಏನಾದರೂ ದೋಷ ಇದ್ದು ಮಕ್ಕಳಾಗ್ತಾ ಇಲ್ಲ ಅನ್ನೋರು ಅಥವಾ ತುಂಬ ವರ್ಷಗಳಿಂದ ಮಕ್ಕಳಾಗ್ತಾ ಇಲ್ಲ ಅನ್ನೋರು ಸಹ ಈ ಒಂದು ಕೂಷ್ಮಾಂಡ ದಾನವನ್ನು ಕೊಡೋದ್ರಿಂದ ಏನೇ ದೋಷ ಇದ್ರೂ ಪರಿಹಾರ ಆಗಿ ಮುಂದೆ ಸಂತಾನ ಆಗೋದಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಎಲ್ಲರೂ ವಂಶವೃದ್ಧಿಗಾಗಿ ಈ ದಾನವನ್ನು ಅವತ್ತಿನ ದಿವಸ ಕೊಡಬೇಕಾಗುತ್ತೆ. ಇನ್ನು ರಥಸಪ್ತಮಿ ದಿವಸ ನಾವು ಮುಖ್ಯವಾಗಿ ಮಾಡುವಂಥ ಕೆಲಸ ಏನಪ್ಪ ಅಂತಂದರೆ ಹಾಲನ್ನು ಉಕ್ಕಿಸೋದು ಅಲ್ವಾ. ಇದು ಎಲ್ಲರೂ ಮಾಡ್ತಾರೆ, ಎಲ್ಲ ಕಡೆಯೂ ಈ ಸಂಪ್ರದಾಯ ಇದೆ.
ಹೇಗೆ ಹಾಲನ್ನು ಉಕ್ಕಿಸ್ಬೇಕು ಅಂತಂದರೆ, ಆದಷ್ಟು ಹೊರಗಡೆ ಉಕ್ಕಿಸ್ಬೇಕು ಅಂತ ಹೇಳ್ತಾರೆ. ಹಾಲನ್ನು ಸೂರ್ಯನ ಕಿರಣಗಳು ಬೀಳುವಂತಹ ಸ್ಥಳದಲ್ಲಿ ಈ ಥರ ಹಾಲು ಉಕ್ಕಿಸ್ಬೇಕು. ಮನೆಗೆ ತುಂಬ ಒಳ್ಳೆಯದು, ಲಕ್ಷ್ಮಿಯ ಅನುಗ್ರಹ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಸಾಧ್ಯವಾದರೆ ನಿಮ್ಮ ಮನೆಯ ಹೊರಗಡೆ ವರಾಂಡ ಅಥವಾ ಏನಾದರೂ ಜಾಗ ಇದ್ದರೆ, ಸ್ಥಳ ಇದ್ದರೆ ಅಲ್ಲಿ ನೀವು ನೀಟಾಗಿ ಸಾರಿಸ್ಕೊಂಡು ಒರೆಸ್ಕೊಂಡು ಸ್ವಲ್ಪ ಸಗಣಿಯಿಂದ ಗೋಮಯದಿಂದ ಅಲ್ಲೆಲ್ಲ ನೀಟಾಗಿ ಒರೆಸ್ಕೊಂಬಿಟ್ಟು ಆಮೇಲೆ ರಂಗವಲ್ಲಿಯನ್ನು ಹಾಕಿ ಆ ರಂಗೋಲಿ ಮೇಲೆ ಒಂದು ಇದ್ದಲು ಒಲೆಯನ್ನು ಇಡಬೇಕು. ಆದಷ್ಟು ಇದ್ಲು ಒಲೆಯಲ್ಲೇ ಹಾಲು ಉಕ್ಕಿಸ್ಬೇಕು ಅಂತ ಶಾಸ್ತ್ರ ಇರೋದು. ಇಲ್ಲ ನಮ್ಗೆ ಯಾವುದೇ ರೀತಿಯ ಅನುಕೂಲ ಇಲ್ಲ ಅಂತ ಅನ್ನೋರು ಸ್ಟವ್ ಮೇಲೂ ಸಹ ಹಾಲನ್ನು ಉಕ್ಕಿಸ್ಬೋದು. ಸ್ಟವನ್ನು ನೀಟಾಗಿ ತೊಳ್ಕೊಂಡು ರಂಗೋಲಿಯನ್ನು ಹಾಕಿ ಹಾಲನ್ನು ಇಟ್ಬಿಟ್ಟು ಉಕ್ಕಿಸ್ಬೇಕು. ಇಲ್ಲ ನಮಗೆಲ್ಲ ಅನುಕೂಲ ಇದೆ ಅನ್ನೋರು ಆದಷ್ಟು ಹೊರಗಡೆನೆ, ಮನೆಯ ಹೊರಗಡೆ ಸೂರ್ಯನ ಕಿರಣಗಳು ಬೀಳಬೇಕು ಅಂತಹ ಜಾಗದಲ್ಲಿ ಹೇಳಿದ್ನೆಲ್ಲ, ನೀಟಾಗಿ ಸಾರಿಸ್ಕೊಂಡು ಗೋಮಯದಿಂದ ರಂಗೋಲಿಯನ್ನು ಹಾಕಿ ರಂಗೋಲಿ ಮೇಲೆ ಇದ್ಲು ಒಲೆಯನ್ನು ಇಟ್ಟು ಅದರ ಒಳಗಡೆ ಸಗಣಿಯ ಬೆರಣಿಗಳನ್ನು ಹಾಕಬೇಕು ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ಕೆಲವೊಂದು ಪ್ರಾಂತ್ಯಗಳಲ್ಲಿ ಸ್ನೇಹಿತರೆ ಸಂಕ್ರಾಂತಿ ಹಬ್ಬಕ್ಕೆ ಗೊಬ್ಬೆಮ್ಮಗಳು ಅಂತ ಇಡ್ತಾರೆ. ಅಂದರೆ ಪಾಂಡವರನ್ನು ಮಾಡಿ ರಂಗೋಲಿ ಮಧ್ಯ ಇಟ್ಬಿಟ್ಟು ಪೂಜೆಯನ್ನು ಮಾಡ್ತಾರೆ. ಅಂತಹ ಸಂಪ್ರದಾಯ ಕೆಲವೊಂದು ಕಡೆ ಇದೆ. ಕೆಲವೊಂದು ಕಡೆ ದೀಪಾವಳಿಗೆ ಇಡ್ತಾರೆ. ಹಾಗಾಗಿ ಅಂತಹ ಇಟ್ಟಂತಹ ಸಗಣಿಯನ್ನು ತೆಗೆದು ಇಟ್ಕೊಂಡಿರಬೇಕು ಒಣಗಿಸಿ. ಆ ಒಂದು ಬೆರಣಿಗಳು ಅಂದರೆ ಏನು ಪಾಂಡವರನ್ನು ಮಾಡಿ ಇಟ್ಟಿರ್ತೀವೋ ಅದನ್ನು ಒಣಗಿಸಿ ಇಟ್ಟಿದ್ದನ್ನು ಈ ಒಂದು ಒಲೆಯಲ್ಲಿ ಹಾಕಬೇಕು. ಇದ್ಲು ಒಲೆಯಲ್ಲಿ ಹಾಕಿಬಿಟ್ಟು ಬೆರಣಿ ಸಮೇತವಾಗಿ ನಾವು ಹಾಲು ಕಾಯಿಸಬೇಕು ಅಂತ ಹೇಳ್ತಾರೆ. ಆ ಥರದ್ದು ಏನೂ ಇಲ್ಲ ಅಂತಂದರೂ ಸಹ ಒಂದು ಸ್ವಲ್ಪ ಸಗಣಿಯನ್ನು ಎತ್ತಿ ಇಟ್ಕೊಂಡಿರ್ರಿ ಇವಾಗಲೇ. ಅದೊಂದು ಸ್ವಲ್ಪ ಒಣಗುತ್ತಲ್ವ ಬಿಸಿಲಿಗೆ, ಅದನ್ನು ಹಾಕಿ ಬೆರಣಿಯನ್ನು ಹಾಕಿ ಹಾಲನ್ನು ಉಕ್ಕಿಸ್ಬೇಕು ಅಂತ ಶಾಸ್ತ್ರಗಳಲ್ಲಿ ಹೇಳ್ತಾರೆ. ಹಾಗಾಗಿ ಈ ಥರ ಒಂದು ಇದ್ಲು ಒಲೆ ಅಥವಾ ಒಲೆಯ ಮೇಲೆ ನೀವು ಹಾಲಿಟ್ಬಿಟ್ಟು ಹಾಲನ್ನು ಉಕ್ಕಿಸಿ, ಉಕ್ಕೋವಾಗ ಹಾಲು ಚೆನ್ನಾಗಿ ಉಕ್ಕಬೇಕು, ಉಕ್ಕಿ ಕೆಳಗಡೆ ಚೆಲ್ಲಬೇಕು. ಆ ಥರ ಮಾಡಿದ್ರೆ ಲಕ್ಷ್ಮಿಯ ಅನುಗ್ರಹ ಆಗುತ್ತೆ, ಸದಾ ನಮ್ಮ ಮನೆಯಲ್ಲಿ ಲಕ್ಷ್ಮಿ ಸ್ಥಿರವಾಗಿ ನಿಲ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿ ಆ ಥರ ಉಕ್ಕಿ ಚೆಲ್ಲುವಾಗ ಅದರಲ್ಲಿ ನೀವು ಒಂದು ಸ್ವಲ್ಪ ಅವಲಕ್ಕಿಯನ್ನು ಹಾಕಿ ಚೆನ್ನಾಗಿ ಕಾಯಿಸಿ ಅದನ್ನು ನೀವು ದೇವರಿಗೆ ನೈವೇದ್ಯವನ್ನು ಮಾಡಬೇಕು. ಅದಕ್ಕೆ ಒಂದು ಸ್ವಲ್ಪ ಬೆಲ್ಲನೋ ಸಕ್ಕರೆನೋ ಸೇರಿಸ್ಕೊಂಡು ದೇವರಿಗೆ ನೈವೇದ್ಯವನ್ನು ಮಾಡಬೇಕು. ಇಲ್ಲಾಂದರೆ ಹಾಲು ಸಕ್ಕರೆ ಅಥವಾ ಹಾಲು ಬೆಲ್ಲನಾದರೂ ದೇವರಿಗೆ ನೈವೇದ್ಯ ಮಾಡ್ಬೋದು. ಅಥವಾ ನೀವು ಅದರಿಂದ ಏನಾದರೂ ಪಾಯಸವನ್ನು ಮಾಡಿ, ಅನ್ನದ ಪಾಯಸವನ್ನು ಮಾಡಿ ದೇವರಿಗೆ ನೈವೇದ್ಯವನ್ನು ಮಾಡ್ಬೋದು. ಹೀಗೆ ಉಕ್ಕಿರುವಂತಹ ಹಾಲಿನಿಂದ ಏನಾದರೂ ಸಿಹಿ ಭಕ್ಷ್ಯವನ್ನು ಮಾಡಿ ಭಗವಂತನಿಗೆ ಅವತ್ತು ನೈವೇದ್ಯವನ್ನು ಮಾಡಬೇಕು. ಇದಿಷ್ಟು ರಥಸಪ್ತಮಿ ದಿವಸ ನಾವು ಕೂಷ್ಮಾಂಡ ದಾನವನ್ನು ಹೇಗೆ ಕೊಡಬೇಕು ಮತ್ತು ಹಾಲನ್ನು ಉಕ್ಕಿಸಿ ಏನು ನೈವೇದ್ಯವನ್ನು ಮಾಡಬೇಕು ಭಗವಂತನಿಗೆ ಎಲ್ಲವನ್ನು ನಿಮಗೆ ತಿಳಿಸ್ಕೊಟ್ಟೆ.
ಮತ್ತು ಮುಂದಿನ ವಿಡಿಯೋದಲ್ಲಿ ಸ್ನೇಹಿತರೆ, ಸೂರ್ಯನಾರಾಯಣನ ಒಂದು ದ್ವಾದಶ ಸ್ತೋತ್ರವನ್ನು ನಿಮಗೆ ಹೇಳ್ಕೊಡ್ತೀನಂತೆ. ಅದನ್ನು ಎಲ್ಲರೂ ಅವತ್ತಿನ ದಿವಸ ತಪ್ಪದೆ ಹೇಳ್ಕೊಳ್ರಿ. ಹಾಗೆ ಸೂರ್ಯನಾರಾಯಣನ ಆರಾಧನೆಯನ್ನು ಮಾಡಬೇಕು. ಸೂರ್ಯದೇವನ ನಮಸ್ಕಾರವನ್ನು ಮಾಡಿಕೊಂಡು ನಾವು ಅವತ್ತಿನ ದಿವಸ ಸೂರ್ಯನ ಅನುಗ್ರಹವನ್ನು ಪಡಿಬೇಕು. ಆಮೇಲೆ ರಂಗೋಲಿಯನ್ನು ಹಾಕೋಬೇಕು, ರಥವನ್ನು ಹಾಕಬೇಕು. ಮನೆಯ ಮುಂದೆ ಸಹ ಹಾಕೋಬೋದು, ಮನೆಯ ಒಳಗಡೆ ದೇವ್ರ ಮನೆಯಲ್ಲೂ ಸಹ ರಥವನ್ನು ಹಾಕಬೇಕು. ಈಗಾಗಲೇ ನಾನು ಹೋದ ವರ್ಷ ರಥವನ್ನು ಹೇಗೆ ಹಾಕೋದು ಅಂತ ತೋರಿಸಿದ್ದೀನಿ. ಸಾಧ್ಯವಾದರೆ ನಾನು ಇನ್ನೊಂದು ಸಲ ವಿಡಿಯೋ ಮಾಡಿ ಹಾಕ್ತೀನಂತೆ ರಥವನ್ನು ಹೇಗೆ ಹಾಕಬೇಕು ಅಂತ. ಈ ಥರ ರಥವನ್ನು ಹಾಕಿ ನಾವು ಅವತ್ತಿನ ದಿವಸ ಪೂಜೆಯನ್ನು ಮಾಡಬೇಕು. ರಥಸಪ್ತಮಿಯ ವಿಶೇಷತೆ ಅಂತ ಹೇಳ್ತೀನಿ. ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.